ಇರ್ತಕ್ಕಂಥ ಬೆಟ್ಟದ ಅಮರೇಶ್ವರ ದೇವ
ಬೆಟ್ಟದ ಮೇಲೆ ಇದೆ. ಇದಕ್ಕೆ ಅದಕ್ಕೆ ಬೆಟ್ಟದ ಅಮರೇಶ್ವರ ದೇವಸ್ಥಾನ ಎಂದು ಕರೀತಾರೆ.
ನಾವು ಈಶ್ವರ ದರ್ಶನ ಮಾಡ್ತೀವಿ. ಇಲ್ಲಿ ಕೂಡ ಬೆಟ್ಟದ ಅಮರೇಶ್ವರದಲ್ಲಿ ಇಲ್ಲಿ ದೇವಸ್ಥಾನ.
ಕವಿತಾಳದಲ್ಲಿ ಕೂಡ ಉಚ್ಚ ಎಳೀತಿತ್ತು. ಆಮೇಲೆ ಈ ಒಂದು ಲಿಂಗವನ್ನು ಮರುಸ್ಥಾಪನೆ ಮಾಡಿದ ನಂತರ ಹುಡುಗರು ಕೇಳಲಾರ್ದ ನಮ್ಮನ್ನ ಈ ಒಂದು
ಆದರೆ ನಿಮ್ಮ ತಲೆಯಲ್ಲಿ ಒಂದೇ ಒಂದು ತಂದು ಸರಿಯಾಗಿ ನೂರ ತೊಂಬತ್ತಾರು ಮೆಟ್ಲುಗಳಿವೆ ವೀಕ್ಷಕರೇ. ಅವ್ರು ದಯವಿಟ್ಟು ಹತ್ತಕ್ಕೆ ಹೋಗಬೇಡಿ, ಕೆಳಗಿಂತ ದೆಹಲಿ ಬಂದು ಅಮರೇಶ್ವರರ ಬೆಟ್ಟದಲ್ಲಿರುವಂಥ ಅಮರೇಶ್ವರರ. ಹಾಯ್ ಹಲೋ ನಮಸ್ಕಾರ, ನಾನು ಮಾತಾಡ್ತಿದ್ದೀನಿ ನಿಮ್ಮ ಬಿಸಿಲು ನಾಡಿನ ಹುಡುಗ ಅಂಬರೀಷ್ ಮಾತಾಡ್ತಿರೋದು. ಮತ್ತೊಂದು ವಿಸ್ಮಯ ಜಗತ್ತಿಗೆ ನಿಮ್ಮನ್ನು ಪರಿಚಯ ಮಾಡಿಕೊಡ್ತಿದ್ದೀನಿ, ಬನ್ನಿ ಹೋಗೋಣ, ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ.
ನಮ್ಮ ಪ್ರಯಾಣ ಕವಿತಾಳದ ಬೆಟ್ಟದ ಅಮರೇಶ್ವರ ಗುಡಿ ಹತ್ತಿರ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮಗೆ ಅಮರೇಶ್ವರ ದೇವಸ್ಥಾನವನ್ನು ತೋರಿಸ್ತಿದ್ದೀನಿ. ಓ ದಯವಿಟ್ಟು ಕನ್ಫ್ಯೂಸ್ ಆಗ್ಬೇಡ್ರಿ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಗುರುಗುಂಟ ಅಮರೇಶ್ವರ ದೇವಸ್ಥಾನಕ್ಕೆಲ್ಲ, ಕವಿತಾಳದಲ್ಲಿ ಇರ್ತಕ್ಕಂಥ ಬೆಟ್ಟದ ಅಮರೇಶ್ವರ ದೇವಸ್ಥಾನಕ್ಕೆ.
ಶ್ರೀ ಬೆಟ್ಟದ ಅಮರೇಶ್ವರ ದೇವಸ್ಥಾನವು ಈ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕವಿತಾಳ ಪಟ್ಟಣದಲ್ಲಿ ಬೆಟ್ಟದ ಮೇಲೆ ಇದೆ. ಇದಕ್ಕೆ ಅದಕ್ಕೆ ಬೆಟ್ಟದ ಅಮರೇಶ್ವರ ದೇವಸ್ಥಾನ ಎಂದು ಕರೀತಾರೆ.
ಕರ್ಮಣ್ಯೇವಾಧಿಕಾರಸ್ಯೆ ಮಾ ಫಲೇಷು ಕದಾಚನ. ಫಲಾಪೇಕ್ಷೆ ಇಲ್ಲದೆ ಕೆಲಸನ ಮಾಡ್ಬೇಕಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ದಾನೆ.
ಸ್ಥಳೀಯರ ಪ್ರಕಾರ ಈ ಒಂದು ದೇವಸ್ಥಾನದಲ್ಲಿ ಮೊದಲು ಗುರುಗುಂಟ ಅಮರೇಶ್ವರ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ಕಾರ್ತಿಕ ಮಾಸದಲ್ಲಿ ಉಚ್ಚ ಎಳೀತಿತ್ತು, ಅದೇ ದಿನದಲ್ಲಿ ಕೂಡ ಈ ಒಂದು ಕವಿತಾಳದಲ್ಲಿ ಕೂಡ ಉಚ್ಚ ಎಳೀತಿತ್ತು. ತದನಂತರ ಕಾರಣಾಂತರಗಳಿಂದಾಗಿ ಈ ಒಂದು ಉಚ್ಚ ಎಳೆಯೋದನ್ನು ನಿಂದಿಸಿದ್ರು. ಆಮೇಲೆ ಈ ಒಂದು ಲಿಂಗವನ್ನು ಮರುಸ್ಥಾಪನೆ ಮಾಡಿದ ನಂತರ ಈಗ ಶ್ರಾವಣ ಮಾಸದಲ್ಲಿ ಈ ಒಂದು ಬೆಟ್ಟದ ಅಮರೇಶ್ವರ ದೇವಸ್ಥಾನದ ಒಂದು ಜಾತ್ರೆಯನ್ನು ಕೂಡ ಮಾಡ್ತಾರೆ. ಆದರೆ ಈಗ ಉಚ್ಚ ಎಳೆಯುವುದನ್ನು ನಿಲ್ಲಿಸಿದ್ದಾರೆ. ನಮ್ಮ ಸಮೀಪದ ಕಾಚಾಪುರ ಗ್ರಾಮದಲ್ಲಿ ಕೂಡ ಒಂದು ಚಿರತೆ ಬಂದಿದೆ ಅಂತ ಈಗಾಗಲೇ ನಾವು ಪೇಪರಲ್ಲಿ ನೋಡಿದ್ವಿ. ಆದರೂ ಕೂಡ ಇವರು ಹುಡುಗರು ಕೇಳಲಾರ್ದ ನಮ್ಮನ್ನ ಈ ಒಂದು ದುರ್ಗಮವಾದ ಪ್ರದೇಶದಲ್ಲಿ ಒಂದು ಗುಹೆ ಇದೆ, ಆ ಗುಹೆಯನ್ನು ಕೂಡ ಇವತ್ತು ನೋಡಂಬ್ರಿ ಅಂತ ಹೊರಟಿದ್ದಾರೆ. ಆ ಗುಹೆಯನ್ನು ನೋಡೋಣ ಬನ್ನಿ.
ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಭಾಳಷ್ಟು ಈಶ್ವರ ಗುಡಿಗೆ ಹೋಗ್ತೀವಿ, ಎಲ್ಲರೂ ಅಲ್ಲಿ ದರ್ಶನ ಆದಮೇಲೆ ಬಿಲ್ಪತ್ರಿಯನ್ನು ತೊಗೊಂಡೋಗಿ ಈಶ್ವರಿಗೆ ಮುಡಿಸ್ತಾರೆ. ಇಲ್ಲಿ ಇದೊಂದು ವಿಶೇಷ ಇದೆ.
ನೋಡಿದ್ರೆಲ್ಲ ಬೆಟ್ಟದ ಅಮರೇಶ್ವರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ನಿಮಗೆ ತಿಳಿಪಡಿಸಿದ್ವಿ. ಆದರೆ ನಿಮ್ಮ ತಲೆಯಲ್ಲಿ ಒಂದೇ ಒಂದು ಕೊರತಿರ್ಬೋದು, ಕಮೆಂಟ್ ಬೇಕಾದ್ರೆ ಮಾಡ್ತಿರ್ತೀರಿ. ಅದಕ್ಕಿಂತ ಮುಂಚೆ ನಾವೇ ಹೇಳ್ಬಿಡ್ತೀವಿ ಎಷ್ಟು ಮೆಟ್ಲುಗಳಿದಾವೆ ತಂದು. ಸರಿಯಾಗಿ ನೂರ ತೊಂಬತ್ತಾರು ಮೆಟ್ಲುಗಳಿದಾವೆ ವೀಕ್ಷಕರೇ. ಆದರೆ ನಿಮಗೆ ಸೂಚನೆ ಕೊಡೋದು ಏನಂತಂದರೆ, ಯಾರು ಹೃದಯಾಘಾತ ಮತ್ತು ಅಸ್ತಮ ಕಾಯಿಲೆ ಯಾರು ಹೊಂದಿರ್ತೀರಿ ಅವ್ರು ದಯವಿಟ್ಟು ಹತ್ತಕ್ಕೆ ಹೋಗಬೇಡಿ, ಕೆಳಗಿಂತನೇ ಆಶೀರ್ವಾದ ತೊಗೊಂಬಿಡಿ. ಯಾರು ಹೆಲ್ದಿಯಾಗಿರ್ಬೇಕು, ಫಿಟ್ನೆಸ್ ಆಗಿರ್ಬೇಕಂತೀರಿ, ವಾರಕ್ಕೊಂದ್ಸರಿ ಬರಕ್ಕೆ ಹೋಗಬೇಡಿ. ದೆಹಲಿ ಬಂದು ಅಮರೇಶ್ವರರ ಬೆಟ್ಟದಲ್ಲಿರುವಂಥ ಅಮರೇಶ್ವರರ ಆಶೀರ್ವಾದ ಪಡ್ಕೊಳ್ಳಿ, ಹೆಲ್ದಿಯಾಗಿರಿ, ಆರೋಗ್ಯವಾಗಿರಿ ಮತ್ತು ಸ್ವಸ್ಥ ಸಮಾಜವನ್ನು ಕಾಪಾಡಿಕೊಳ್ಳಿ. ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.